ಅರೇ ಲಕ್ಷ್ಮೀಂದು ಅಕ್ಕ, ಪಾತವ ಏನಾತ್ಲೆ? ಹಂಗ್ಯಾಕ್ ಮಾಡಿ ಮಸಡಿನ? ಯಾಕ ಪಾತವ, ತಲೆ ನೋವು ಯಾಕತ್ತನ ಏನ? ಅರೇ ನಮ್ದಕ್ಕ ತಲೆ ನೋವುಗ ಬೇಡ್ರಿ ಲಕ್ಷ್ಮೀಂದು ಅಕ್ಕ. ಪಾರಂದು ಅಕ್ಕ, ಪಾರಂದು ಅಕ್ಕ, ಪಾರಂದು ಅಕ್ಕ ಪಾಪ. ಹಾ ಪಾಪ ಪಾರವ್ವ ಹೋದ್ಲನ್ಲೇ? ಪಾರಕ್ಕಗ ಏನ ಏನ್ಲೇ ಪಾತವ? ಪಾರಿ ಪಾಪ ಏನದ? ಲಕ್ಷ್ಮಕ್ಕ, ಸುದ್ದಿ ಏನಾರ ಗೊತ್ತಾಗೈತನ? ಯಾ ಸುದ್ದಿ ಮೀನಾಕ್ಷವ? ಎದರ್ದು ಏನ ಪಾತಿ ಪಾರವ್ವ ಪಾಪ ಪಾರಕ್ಕ ಪಾಪ ಅನ್ನಕತ್ತತ್ವ, ಮುಂದೆ ಏನು ಹೇಳವಲ್ಲ. ಪಾತವ, ಪಾರಕ್ಕ ಪಾಪ ಅಂತ ಹಚ್ಚಿದಿ, ಪಾರಕ್ಕ ಏನ್ರ ಮತ್ತ ಹೊಟ್ಟಿಲದಾನ? ಅರೇ ರೇಣುಂದಕ್ಕ, ಪಾರಂದು ಅಕ್ಕ ಅಂದ ಹೊಟ್ಟಿ ಒಳಗ ಏನು ನಿಂದ್ರ ಕುಂತಿಲ್ಲ, ಮತ್ತ ಹೊಟ್ಟಿಲ್ಗ ಹೆಂಗಾಗ್ತಾರು? ಹೊಟ್ಯಾಗ ಏನು ನಿಂದ್ರವಲ್ದ? ಅಯ್ಯೋ ಪಾಪ, ಎಷ್ಟ್ ತಿಂಗಳು ಹೊಟ್ಟಿಲಿದ್ಲಲ್ಲಿ ಹೊಟ್ಟಿಗಿಟ್ಟಿ ಹೋಗೈತನ? ಹೋಗ ಯವ್ವ ಎಲ್ಲಮ್ಮ, ಎಲ್ ತರ್ತಿದಿ? ಹೊಟ್ಟಿಲಿನೂ ಇಲ್ಲ ಬಸರುನೂ ಇಲ್ಲ. ಪಾರಕ್ಕನ ಹೊಟ್ಟಿ ಏಕ್ರಾಸ ಜಾಡ್ಸಾ ಕುಂತತಿ. ಹೌದನ? ಅಯ್ಯೋ, ನಾ ಎಂತ ಬಟ್ಟೆ ಹೆದರಿದ್ನಿ. ಮತ್ತೀಗೆಲ್ಲರಿಗೂ ತಂಪಿಗೆ ಹಂಗಾಗಕತ್ತತ್ ಬಿಡ. ಒಟ್ಟು ಹೊಟ್ಟಿ ಈಗ ಜಾಡಿಸ್ತತಿ, ಖಾರ ಪಾರ ತಿಂದ್ರ ಒಟ್ಟು ಸುಡ್ ಸುಡದ ಬಿಸಿಯದು ಮೆತ್ತಂದ ಉಣ್ಬೇಕು ನೋಡು. ಹೋಗ ಲಕ್ಷ್ಮಕ್ಕ, ಆಕಿ ಕೈಲೆ ಆಕಿ ಮಾಡ್ಕೊಂಡಾಳ. ಏನ್ ಮಾಡ್ಕೊಂಡಾಳೆ? ಹೊಟ್ಟಿ ಜಾಡ್ಸ ಗುಳಿಗೆ ಏನ್ರ ತಗೊಂಡಾಳ? ಏನ್ ಕೇಳ್ತೀಯ ರೇಣಕ್ಕ? ಇಲ್ಲಿ ನೋಡ, ತಪಾಸ್ ಗೆಟ್ಟು ಎಲ್ಲಾರ್ಗು ಇಸ್ಕೊಂಡ್ ಇಸ್ಕೊಂಡು ಚೋಂಗ್ಯಾ ತಿಂದಾಳವ. ಮೊದ್ಲ ಹೇಳಿ ಕೇಳಿ ಪುಟಾಣಿ ಹಿಟ್ಟದ. ಆ ನೀನು ಮುಂದೆ ಹೇಳ್ತೀನಿ, ಹೊಟ್ಟಿ ಜಳ್ಳ ಜಾಡ್ಸ ಕುಂತತಿ. ಅಯ್ಯ ಅದ್ರ ಪಿಡೋ ಗಾಯ್ಲಿ ಆ ನಮ್ನಿ ತಪಾಸ್ ಕೆಟ್ಟು ಎದಕ್ ತಿನ್ನಾಕ ಹೋಗೈತೆ ಯವ್ವ. ಅಲ್ಲ ರೀ ಲಕ್ಷ್ಮೀದಕ್ಕ, ನಮ್ದಕ್ಕ ಬಿ ನಿಮ್ದಕ್ಕ ರೇಣುದಕ್ಕಾಗ ಮೀನಾಕ್ಷಿಂದಕ್ಕ ಎಲ್ಲಾರು ಚೊಂಗ್ಯಾಗ ಮಾಡ್ಕೊಟ್ಟೇರಿಲ್ಲ ರೀ. ಮತ್ರಿ ಮತ್ತ ಅವ್ರದ್ದು ಓಣಿ ಮಂದಿ ಹೇಳಾರು, ನಮ್ದಕ್ಕ ಮಾಡಾಕ್ ಬರಂಗಿಲ್ಲ, ನಮ್ದ ಮನಿಯೊಳಗ ನೇಮಾಗ ಇಲ್ಲ, ನಮ್ದಕ್ಕ ತಿನ್ನಾಕ ಸಿಕ್ಕೇ ಇಲ್ಲ, ಮತ್ತ ಹೆಂಗ್ ತಿನ್ಬೇಕು, ತಿನ್ನಂಗ ಆಗ್ಬಿಟ್ಟೈತೆ ಅನ್ಕೋ ಓಣಿಯವರು ಕೊಟ್ಟಾರು. ಮತ್ತ ನಾ ದಿನ ಅದ ಕುಂತ ತಿಂದ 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 ಹೊಟ್ಟಿಗ ಜಾಡ್ಸಾ ಕುಂತೈತ್ರಿ, ಮನಿಗ ಎಲ್ಲ ಕೆಟ್ಟ ಹೊಲಸ್ ವಾಸನಿಗ ಬರಾಕ್ ಕುಂತೈತ್ ನೋಡ್ರಿ. ಯವ್ವ, ಮೊದ್ಲ ಜಿಬ್ಬ ಮೂಳೆದು ಚಂದಗೆ ತಕ್ಕೊಂತ ತನ ಇಲ್ಲಲೇ ಪಾತಿ. ಅರೇ ಎಲ್ಲಂದ ಅಮ್ಮ, ನಮ್ದಕ್ಕ ಹೆಂಗ್ ಗೊತ್ತಾಗ್ತೈತ್ರಿ? ಹೋಗ್ಲಿ ಬಿಡ ಯವ್ವ, ಅದಕ್ಕೆ ಯಾಕೆ ಅಷ್ಟ್ ತಲೆ ಕೆಡಿಸ್ಕೊಂಡಿರಿ? ಮಂದಿ ಮನ್ಯಾಂದು ತಿಂದು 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 ಹೊಟ್ಟೆಂದು ಸ್ಟಾಕ್ ಎಲ್ಲ ಹೊರಗೆ ಹೊಂಟತಿ, ಹೋಗ್ವಲ್ದ ಹಾಳಾಗಿ. ರೇಣಕ್ಕ, ಹೊಂಟತಿ ಕರೆ, ನಾರ್ಮಲ್ ಹೋಗುವಲ್ದು, ನಾರ್ಮಲ್ ಹೋಗುವಲ್ದ. ಹಂಗಾರ ಅದ್ರಾಗೂ ನಾರ್ಮಲ್ ಸಿಜರಿಂಗ್ ಐತೆನ? ಹೋಗ ಯವ್ವ ಎಲ್ಲಮ್ಮ, ಆಕೇನ ಹಡ್ಯಾಕ ಕುಂತಾಳನ ನಾರ್ಮಲ್ ಸಿಜರಿಂಗ್ ಮಾಡಾಕ? ಹೊಟ್ಟಿ ಜಾಡ್ಸೋದು ನಮಗ ನಿಮ್ಗ ಹಿಂಗ ಹೊಟ್ಟಿ ಜಾಡಸತ್ತಲ್ಲ ಹೊಟ್ಟಿ ಕೆಟ್ಟಾಗ ಹಂಗಾಗಿಲ್ವೇ? ಮತ್ ಹೆಂಗಾಗೈತಿ? ಅದೇನು ಎಲ್ಲಮ್ಮ, ಮ್ಯಾಲಿ ಹಂಗ ಹೊಂಟತಿ, ತಳಗು ಹಂಗ ಹೊಂಟತಿ ಯವ್ವ. ಮ್ಯಾಲಿ ಹೊಂಟತಿ, ತಳಗೆ ಹೊಂಟತಿ ಅಂದ್ರ ಥೋ, ಮುಕ್ಕುಳಿಲೆ ಬಾಯಿಲೆ ಕುಡೆ ಹೊಂಟತಿ ಹಗ್ಗ ನೀನ, ಅಂದ್ರ ವಾಂತಿ ಜುಲಾಬ. ಹ್ಞೂನ್ರಿ ರೇಣುಂದಕ್ಕ, ಅದು ಎಷ್ಟ ಹೊಂಟತಿ ಅಂದ್ರ ಸಾಕಾಗ್ಬಿಟ್ಟೈತ್ ನೋಡ್ರಿ ಪಾಪ. ಹೋಗಿ ಹೋಗಿ ಬಂದ, ಹೋಗಿ ಬಂದ, ಹೋಗಿ ಬಂದ. ಅಯ್ಯ ಪಾಪ, ಹಂಗಾರ ಒಟ್ಟು ನಿಂಬೆ ಹಣ್ಣಿನ ಪಾನಕ ಮಾಡಿ ಕುಡಿಸ್ಬೇಕು. ಮೈಯಾಗಿನ ನೀರ್ ಹೋತಂದ್ರ ಘನಾ ತ್ರಾಸ ಆಕತಿ. ಅಲ್ಲ ಲಕ್ಷ್ಮಕ್ಕ, ನಳ ಚಾಲೂ ಮಾಡಿ ಕೈ ಬಿಟ್ಟಂಗಾಗೈತಿ. ಏಕ ಮ್ಯಾಲಿಂದ ಮ್ಯಾಲೆ ತಳಗಿಂದ ತಳಗ. ಇಷ್ಟ್ರ ಮ್ಯಾಗ ನಿಂಬೆ ಹಣ್ಣಿನ ನೀರು ಎಲ್ಲಿಂದ ಕುಡಿಸ್ತೀರಿ? ಹಂಗಾರ ಡಾಕ್ಟರ್ ಅಂತಲೇ ಕರ್ಕೊಂಡು ಹೋಗ್ಬೇಕ. ಬಡ ಬಡ ಎರಡು ಚುಚ್ಚಿಸಿ ಗ್ಲುಕೋಸ್ ಬಾಟ್ಲಿನ ಏರ್ಸೇ ಬಿಡ್ಬೇಕು ನೋಡು. ಹೌದು ನೀನ ಪಾಪ ಮೈಯಾಗಿಂದು ಓಟು ಕಸು ಹೋತಂದ್ರ ಅವ್ವ ಬ್ಯಾಡ್ ನಡಿ, ದವಾಖಾನಿಗೆ ಕರ್ಕೊಂಡು ಹೋದ್ರಾತ. ಪಾರವನ ಗಂಡ ಮನೆಗಿಲ್ಲ ಅದಾನ್ ಬೇ ಎಲ್ಲಮ್ಮ, ಅವಂದು ಹೊಟ್ಟಿ ಪಾಪ ರಗಡ ಜಾಡ್ಸೈತಂತ. ಅಯ್ಯೋ ಅಯ್ಯೋ, ಎರಡು ಗಂಡ ಹೆಂಡತಿ ಅದೆಂತ ಚೊಂಗ್ಯ ತಿಂದವ ಈ ನಮನಿ ಹೊಟ್ಟಿ ಜಾಡ್ಸಂಗ. ಹೂನ ಎಲ್ಲಮ್ಮ, ಎರಡು ಮಂದಿನೂ ನೋಡ್ಬಿಟ್ರ ಮನ್ಯಾಗ ಯವ್ವ ಗೊಮ್ ಅಂತಾರ ಒಂದ್ ಆತಿ. ಮೀನಾಕ್ಷವ್ವ ಹೋಗಿ ಒಂದಿಟ್ಟು ನೀರ್ ಕಾಸಿ ಸುಡ ನೀರು ಜಳಕ ಮಾಡ್ತಾನೆ, ಮಾಡಿ ಆಕಿನ ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕ. ಹೂನ ಯವ್ವ, ಇಲ್ಲಾರ ಗೊಬ್ಬ ನಾರ್ಕೊಂತ ಯವ್ವ ಆಕಿನ ಕರ್ಕೊಂಡು ಹೋಗೋದು ಹೇಳಿ ದವಾಖಾನಿಗೆ. ನಡ್ರಿ ಹಂಗಾರ ಒಂದಿಟ್ಟು ಹೋಗಿ ಹೆಂಗದಾಳ ಏನ ನೋಡ್ಕೊಂಡು ಬರ್ತಾನ ನಾನು. ನೀವು ಆಕಿನೊಟ್ಟು ದವಾಖಾನಿಗೆ ಕರ್ಕೊಂಡು ಹೋಗೋದು ವ್ಯವಸ್ಥೆ ಮಾಡ್ರಿ. ಪಾತವ ನಡಿ, ಒಟ್ಟು ನೀರೊಳಗೆ ಉರಿ ಮಾಡ, ನೀರ್ ಕಾಸ್ ನೀನು. ಮೀನಾಕ್ಷವ್ವ ನೀನು ಪಾತವ ಮುಂದೆ ನಡ್ರಿ. ಏಕಾರೇನವ ನೀ ಬರಂಗಿಲ್ಲ? ಲಕ್ಷ್ಮಕ್ಕ ಒಂದಿಟ್ಟು ತೆಳ್ಳಗ ರವಾದ ಗಂಜಿನಾರ ಮಾಡ್ಕೊಂಡ್ ಬರ್ತಾನಿ. ಆಕಿ ಗಂಡರ ಕುಡಿವಲ್ಲಕ ಆಕೆರ ಕುಡಿವಲ್ಲಕ ಏನ ನೀವು ನಡ್ರಿ ಹಂಗಾರ ಮುಂದಕ್ಕ ಬರ್ತಾನ ನಾನು. ಆತ್ ತಗೋ, ದೌಡ್ ಬರ್ಲೇ ರೇಣವ, ನೀ ಮನಿ ಮುಟ್ಟದಾಗ ಬರ್ತಾನಿ.
ಯಾರು ಇಲ್ಲ ಮನ್ಯಾಗ. ಕುಕ್ಕೂ
ಇದು ಮಲ್ಲನ್ ಗೌಡಂದ ಸೂಚನಾ.
ಕುಕ್ಕೂ.
ಕೊಕ್ ಕೊಕ್ ಕೊಕ್.
ಹಾ, ಇಲ್ಲೇ ಇಲ್ಲೇ ಅದಾಳ.
ಹಾ, ನಮ್ಮ ಅವ್ವಂದೊಂದು ಹದ್ದಿನ ಕಣ್ಣೈತಿ, ಆಕಿ ಕಣ್ಣ ತೆಪ್ಪಿಸೇ ಹೋಗ್ಬೇಕ್ ನಾನ.
ಏನಾರ ಯಾಕಾಗ್ಲಿ ಇವತ್ತು ಸುಮಾನ ಕಂಡು ಮಾತಾಡಿ ನಾನು ಕೂಡ ಬರ್ತಾಳ ಇಲ್ಲ, ಒಂದ್ರಾಗ ಎರಡು ತೀರ್ಮಾನ ಮಾಡಿ ಕರ್ಕೊಂಡು ಹೋಗುದಾದ್ರ ಇವತ್ತ ಕರ್ಕೊಂಡು ಹೋಗ್ಕನಿ. ಆದ್ರ ನಾ ಮಾತ್ರ ಭಾಳ ಜಾಗರೂಕ ಇರ್ಬೇಕು, ಯಾರ ಕಣ್ಣಿಗೂ ಕಾಣಿಸ್ಕೋಬಾರ್ದ. ಬಾಗಿಲ ಕಡೆನೂ ಯಾರು ಇಲ್ಲ.
ನನಗನಸ್ತೈತಿ ನಮ್ಮವ್ವ ಕೋಲ್ಯಾಗ ಮಕ್ಕೊಂಡಿರ್ಬೇಕ.
ಒಂದ್ಸರಿ ನಾ ಸುಮಾನ ಭೇಟಿಯಾಗಿ ಮಾತಾಡಿದ್ನಿ ಅಂದ್ರ ಮನಸ್ಸು ಹಗುರಕತಿ.
ನಮ್ಮ ಅವನು ಕಣ್ ತಪ್ಸೋದು ಅಷ್ಟು ಸುಲಭದ ಮಾತಲ್ಲ. ಆದ್ರೂ ಮನ್ಯಾಗ ಯಾರಿಲ್ಲ ಅನಸ್ತೈತಿ. ಇದ ಒಳ್ಳೆ ಅವಕಾಶ. ಮಲ್ಲನಗೌಡ ಹೇಳೇ ಬಿಡ್ತಾನೆ ಇವತ್ತ, ನಾ ಮಾತ್ರ ಅವನು ಬಿಟ್ಟಿರಾಕ ಸಾಧ್ಯ ಇಲ್ಲ ಅಂತ.
ಮನ್ಯಾಗ ಯಾರು ಇಲ್ಲ ಅನಸ್ತತಿ.
ಯಾರಪ್ಪ ಇವ್ರು ನನ್ನ ಬೆನ್ನಿಗೆ ಡಿಕ್ಕಿ ಹೊಡೆದ್ರ?
ಯಾರು ಇಲ್ಲ ಅನ್ಕೊಂಡು ಬರೇ ಮುಂದೆ ನೋಡ್ಕೊಂತ ಬಂದ್ಯಾ ಪೆದ್ದ, ಬೆನ್ನ ಹಿಂದ ನೋಡ್ಲೇ ಇಲ್ಲ. ಯಾರದಾರ ಯಾರದಾರೋ ಏನೋ. ಆತು ಬಿಡು, ಇವತ್ ನನ್ನ ಕತಿ ಮುಗೀತ.
ಯಾರ ಯಾಕಾಗ್ಲಿ ಕ್ಷಮೆ ಕೇಳ್ತಾನಿ.
ಮದ್ವಿ ಮನಿ ಐತಿ, ಹೆಂಗೂ ಏನಾರ ಒಂದ್ ಸುಳ್ಳು ಹೇಳಿ ತಪ್ಪಿಸ್ಕೋಬೋದ. ತಡಿ, ಧೈರ್ಯ ಮಾಡಿ ಹೊಳ್ಳೆ ಬಿಡ್ತೇನಿ.
ಮಲ್ಲನಗೌಡ,
ಸುಮಾ, ಸುಮಾ,
ಮಲ್ಲನಗೌಡ, ನೀ ಮೊದ್ಲೇ ನನ್ನ ಇಲ್ಲಿಂದ ಕರ್ಕೊಂಡೋಗ, ನನಗ್ ಮಾತ್ರ ಇಲ್ಲಿ ಇರಾಕ್ ಸಾಧ್ಯ ಇಲ್ಲ.
ಸುಮಾ, ಈ ಮದ್ವಿ ಬಿಟ್ಟು ನನ ಕೂಡ ಬರಾಕ ತಯಾರದಿ ಹೋದಿಲ್ಲ?
ಮಲ್ಲನಗೌಡ, ಈ ಮದ್ವಿ ಮನೆ ಬಿಟ್ಟು ಎಲ್ಲರ ಕರ್ಕೊಂಡೋಗ, ಜಗತ್ತಿನ ಯಾವ ಮೂಲೆಗಾದ್ರೂ ನಿನ್ ಜೊತೆ ನಾ ಬಾಳ್ತೇನಿ. ಇಲ್ಲಿ ಮಾತ್ರ ನಾನು ಬಿಟ್ಟು ಹೋಗ್ಬೇಡ. ಒಂದ್ ವೇಳೆ ನಮ್ಮ ಅವನ ಕಣ್ಣಿಗೆ ಏನ್ರ ಬಿದ್ವಿ ಅಂದ್ರ ಮುಗ್ದ ಹೋತ ಕತಿ. ಮಲ್ಲನಗೌಡ, 3 ದಿನ ಆತ ನಿನ್ನ ಮುಖ ನೋಡಿಲ್ಲ, ನೀ ಯಾಕೆ ಬಂದಿಲ್ಲ?
ಸುಮಾ, ನಿಮ್ಮವ್ವ ಮನುಷ್ಯಾಳಲ್ಲ ರಾಕ್ಷಸಿ. ಮೊನ್ನೆ ಭೇಟಿಯಾಗಿ ದಯವಿಟ್ಟು ಸುಮಾ, ನಾನು ಬಹಳ ಒಬ್ರಿಗೊಬ್ರು ಇಷ್ಟಪಡ್ತೀವಿ, ನಮ್ಮನ್ನ ದೂರ ಮಾಡ್ಬೇಡ್ರಿ, ಆಕಿನ ಬಿಟ್ಟು ನಾ ಇರುವುದಿಲ್ಲ, ನನ್ನ ಬಿಟ್ಟು ಆಕಿರುವುದಿಲ್ಲ.
ಅಂತ ಹೇಳಿ ಅಂಗಲಾಚಿ ಬೇಡ್ಕೊಂಡ್ಯಾ. ನಿಮಗೇನು ಬೇಕು ಹೇಳ್ರಿ, ನೀವ್ ಹೇಳ್ದಂಗ ಕೇಳ್ತೇನಿ, ಅಕ್ಕಿನ ಮಾತ್ರ ನನ್ಲಿಂತ್ರ ದೂರ ಮಾಡ್ಬೇಡ ಅಂದು ಅಷ್ಟು ನಿಮ್ಮ ತಾಯಿ ಕಡೆ ಬೇಡ್ಕೊಂಡೆ ಅಂಗಲಾಚಿ. ಅದಕ್ಕ ನಿಮ್ಮ ಅವ್ವ ಅಂದ್ಲು, ಏ ನಿನ್ನ ಹತ್ರ ಏನೈತಿ? ಇರಾಕ ಮನಿ ಇಲ್ಲ, ಹೊಲ ಇಲ್ಲ, ಏನೂ ಇಲ್ಲ, ನಿನ್ನಂತವಂಗ ನನ್ನ ಮಗಳನ್ನ ಹೆಂಗ್ ಕೊಡ್ಲಿ ಅಂತಂದು ನನ್ನ ಯಾವ್ದೋ ಒಂದು ತೋಟದ ಮನ್ಯಾಗ ಕಟ್ಟಿ ಹಾಕ್ಸಿದ್ಲು. ನನ್ನ ತಂದೆ ತಾಯಿ ಮಾಡಿದ್ದು ಪುಣ್ಯ ಇತ್ತ ಏನ, ಅಲ್ಲಿ ಕುರಿ ಕಾಯು ಹುಡುಗ ಬಂದು ಬೆಳಕಿಂಡ್ಯಾಗ ನೋಡಿ ನನ್ನ ಒಳಗಿಲಿಂದ ಬಂದು ಕೈ ಕಾಲು ಕಟ್ಟಿದ್ದು ಬಿಚ್ಚಿದ. ಅದಕ್ಕ ನಿನ್ನ ಇಲ್ಲಿಂದ ಕರ್ಕೊಂಡು ಹೋದ್ರಾತಂತ ಹೇಳಿ ಗಟ್ಟಿ ಧೈರ್ಯ ಮಾಡಿ ಬಂದನಿ.
ಹೌದಾ? ನನ್ನ ತಾಯಿ ಆಕಿ ಕೆಟ್ಟ ಕಲ್ಲ ಹೃದಯ ಇದ್ದಾಕಿ. ಆಕಿನ್ನ ಸಾಕಷ್ಟು ಬರೀ ಹೇಳೇನ್ ನಾನು, ಅಂಗಲಾಚಿ ಬೇಡ್ಕೊಂಡನಿ, ನನ್ನ ಆಸೆಕ ನಿರಾಸೆ ಮಾಡಬೇಡವೇ ಯವ್ವ, ಮಲ್ಲನಗೌಡನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ ಅಂತ. ಆಕಿಗೆ ಮಗಳ ಸುಖ ಬೇಕಾಗಿಲ್ಲ, ಈ ಆಸ್ತಿ ಅಂತಸ್ತು ಹೊಲ ಮನಿ ಸುಖ ಬೇಕಾಗೈತಿ. ನಡಿ ಮಲ್ಲನಗೌಡ, ಇಲ್ಲಿಂದ ದೂರ ಹೋಗೋನು. ನಾವು ಇರೋದು ಯಾರಿಗೆ ಗೊತ್ತಾಗಿರ್ಬಾರ್ದು, ಅಷ್ಟು ದೂರ ಹೋಗೋನು.
ಸುಮಾ, ನನ್ನ ಹತ್ರ ರೊಕ್ಕಿಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ, ನನ್ನ ಪ್ರೀತಿ ಮೆಚ್ಚಿ ಬರಾಕುಂತಿ. ನಿನ್ನ ಬಹಳ ಚಂದ ರಾಣಿ ಹಂಗ ನೋಡ್ಕೋತೇನೆ ನಾನು. ಏನ ನನ್ನ ಮೇಲೆ ವಿಶ್ವಾಸ ಇಡು.
ನಿನ್ನ ಮೇಲೆ ವಿಶ್ವಾಸ ಇರೋದಕ್ಕ ನನ್ನ ಸರ್ವಸ್ವನ ನಿನಗ ಧಾರೆ ಎರ್ದೇನಿ.
ನಡಿ ಸುಮಾ, ಒಂದು ನಿಮಿಷ ಇಲ್ಲಿ ನಿಲ್ಲೋದ್ ಬೇಡ.
ನಡಿ ಮಲ್ಲನಗೌಡ, ಇಬ್ರು ಸ್ವಚ್ಛಂದ ಹಕ್ಕಿ ಹಂಗ ಹಾರಾಡೋಣ.
ನಮ್ಮ ಹೊಸ ಪ್ರಪಂಚ ಕಟ್ಕೊಳ್ಳೋಣ. ಸುಮಾ, ಯಾರ್ದ ಕೈ ಹಿಡ್ದಾಳ?
ಯಾರು ಈ ಮನುಷ್ಯ? ಇವನ್ನ ನೋಡೇ ಇಲ್ಲ ನಾನು.
ಯಾರ ಕೈ ಹಿಡ್ದಾಳ ನೋಡ್ತೇನೆ ತಡಿ.
ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.